ಅಕ್ಕಿರಾಂಪುರ ಗ್ರಾಮಸ್ಥರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಜನಸ್ನೇಹಿ ವೈದ್ಯ ಡಾಕ್ಟರ್ ಕಮರ್ತಪ್ಪಂ ಅವರನ್ನು ಕಾರಣವಿಲ್ಲದೆ ರಾಜಕೀಯ ಪ್ರೇರಿತವಾಗಿ ವಿನಾಕಾರಣ ವರ್ಗಾವಣೆ ಮಾಡಿದ್ದಾರೆಂದು ಆರೋಪಿಸಿ ಅಕ್ಕಿರಾಂಪುರ ಗ್ರಾಮಸ್ಥರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಡಿಎಚ್ಒ ಡಾಕ್ಟರ್ ನಾಗೇಂದ್ರಪ್ಪ ಮತ್ತು ಟಿಎಚ್ಒ ವಿಜಯ್ ಕುಮಾರ್ ವಿರುದ್ಧ ದಿಢೀರ್ ಪ್ರತಿಭಟಿಸಿದರು.
ಪ್ರಕಾಶ್ ಗೌಡ ಅವ್ರನ್ನ ಈಗ ವಾಪಸ್ ಕರೆಸ್ತಾ ಇದ್ದೀನಿ, ತಪ್ಸಮ್ಮ ಅವ್ರಿಗೆ ನಾಳೆ ಬೆಳಗ್ಗೆ ಬರೋಕೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಲೈನಲ್ಲೇ ಇದ್ದಾರೆ THO
ಮಾತಾಡ್ಸಿ.
ಸರ್. ಈಗ ಅದನ್ನೇ ಮೀಡಿಯಾದವರೆಲ್ಲ ಇಲ್ಲೇ ಇದ್ದಾರೆ ಸರ್, ದಯವಿಟ್ಟು ಹೇಳ್ಬಿಡಿ ಸರ್ ಸ್ಪೀಕರಲ್ಲಿ.
ಮಾತಾಡಿ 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 ಸರ್.
ಸರ್ ಹೇಳಿ ಸರ್. ಹಾಂ ಹಾಂ
ಅಕ್ಕಿರಾಂಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 2 ವರ್ಷದಿಂದ ಜನಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅವರು ಬರುವ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆ. ಇಂತಹ ವೈದ್ಯರನ್ನು ಮೇಲಾಧಿಕಾರಿಗಳು ಕಾರಣವಿಲ್ಲದೆ ವರ್ಗಾವಣೆ ಹುನ್ನಾರ ನಡೆಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಾರ್ವಜನಿಕರು ಏಕಾಏಕಿ ಇಲ್ಲಿದ್ದ ಡಾಕ್ಟರ್ ತಪ್ಸಮ್ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿರ್ತಾರೆ. ಈ ಹಿಂದೆ 6 ವರ್ಷ ಸತತವಾಗಿ ಡಾಕ್ಟರ್ ಪ್ರಕಾಶ್ ಗೌಡ ಅನ್ನೋ ಡಾಕ್ಟ್ರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಅವ್ರ ಸೇವೆ ಭಾಳ ಕೆಟ್ಟದಾಗಿತ್ತು, ಯಾರಿಗೂ ಅವರಿಂದ ಉಪಯೋಗ ಇರಲಿಲ್ಲ. ಆದ ಕಾರಣ ಅವ್ರು ಇಲ್ಲಿಗೆ ಬೇಡ ಅಂತ ಹೇಳ್ಬಿಟ್ಟು ಮಾನ್ಯ ನಮ್ಮ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೂಚನೆ ಮೇರೆಗೆ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದರು. ಕಾರಣ ಅವ್ರ ಮೇಲೆ ನೂರಾರು ಆರೋಪ ಇದ್ವು. ಸಾರ್ವಜನಿಕರು ಭಾಳ ವಿರೋಧ ವ್ಯಕ್ತಪಡಿಸಿದ ಕಾರಣ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದರು. ನಿನ್ನೆ ಏಕಾಏಕಿ ಹಾಕಿದ ಕಾರಣ ಪ್ರತಿಭಟನೆ ಮಾಡಿದಾಗ ಮಾನ್ಯ THO ಅವ್ರು ಬಂದು ಸಂಬಂಧಪಟ್ಟ DHO ಅವ್ರ ಗಮನಕ್ಕೆ ತರ್ತೀನಿ, ತಂದ್ಬಿಟ್ಟು ಮುಂದಿನ ಕ್ರಮ ಕೈಗೊಳ್ತೀನಿ, ಇವ್ರನ್ನ ಇಲ್ಲಿ ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳುವಾಗಿದ್ರು. ಮತ್ತೆ ಇವತ್ತು ಹೇಳ್ತಾರೆ, ನೀವೇನನ್ನ ಮಾಡ್ಕೊಳ್ರಿ, ನಾವು ಅವ್ರನ್ನೇ ಹಾಕೋದು, ನನಗೆ DHO ಅವರು ಸೂಚನೆ ಕೊಟ್ಟಿದ್ದಾರೆ, ನೀವೇನಾದರೂ ಮಾಡ್ಕೊಳ್ಳಿ, ನಾವು ಡಾಕ್ಟ್ರನ್ನ ಬದಲಾವಣೆ ಮಾಡಲ್ಲ. ಇಲ್ಲಿ ನಮಗೆ 150ರಿಂದ 200 ಜನ ಪೇಷಂಟ್ ನೋಡ್ತಿದ್ದಾರೆ, ಡಾಕ್ಟರ್ ತಪ್ಸಮ್ ಅವ್ರು ಬೇಕು, ಈ ಡಾಕ್ಟ್ರಿಂದ ಏನೂ ಪ್ರಯೋಜನ ಇಲ್ಲ. ನಿನ್ನೆ 150 OPD ಇತ್ತು, ಇವತ್ತು ಒಬ್ಬರೂ ಇಲ್ಲ. ಇವ್ರು ನೋಡ್ಬಿಟ್ಟು ಮಖ ನೋಡ್ಬಿಟ್ಟು ಜನ ವಾಪಸ್ ಹೋಗ್ತಾರೆ, ಯಾವುದೇ ಜನಕ್ಕೆ ಇವರಿಂದ ಉಪಯೋಗ ಇಲ್ಲ. ಆದ ಕಾರಣ ದಯವಿಟ್ಟು ಸಂಬಂಧಪಟ್ಟ DHO ರವರು, DC ರವರು, CS ಅವರು ಇವತ್ತು ಇಲ್ಲಿಗೆ ಬರಬೇಕು. ಅಲ್ಲಿವರೆಗೂ ನಾವು ಪ್ರತಿಭಟನೆ ವಾಪಸ್ ತಗೊಳಲ್ಲ. ಡಾಕ್ಟರ್ ಪ್ರಕಾಶ್ ಗೌಡ ಈ ಹಾಸ್ಪಿಟ್ಲಿಗೆ ಬಂದರೆ ಎಷ್ಟು ದಿವಸ ಬರ್ತಾರೋ ಅಷ್ಟು ದಿವಸನೂ ದಿವಸ ಪ್ರತಿಭಟನೆ ಮಾಡ್ತೀವಿ. ನಮ್ಗೆ ದಯವಿಟ್ಟು ಅವ್ರನ್ನ ಈ ಹಾಸ್ಪಿಟ್ಲಿಂದ ಬಿಡುಗಡೆ ಮಾಡಿ ನಮಗೆ ತಪ್ಸಮ್ ಡಾಕ್ಟ್ರನ್ನ ಇಲ್ಲಿಗೆ ಹಾಕ್ಕೊಡ್ಬೇಕು.
ಮೇಡಮ್ ಅವರು ಒಂದು ಪ್ರೆಗ್ನೆಂಟ್ ಬರ್ಲಿ, ಒಂದು ಬಾಣ್ತಿಯರ್ ಬರ್ಲಿ, ಅವರೆಲ್ಲ ಅಚ್ಚುಕಟ್ಟಾಗಿ ಏನೈತೆ ಏನಿಲ್ಲ ಅಂತ ಎಲ್ಲ ಕ್ಲಿಯರ್ ಆಗಿ ಹೇಳೋರು. ಇನ್ ಟ್ರೀಟ್ಮೆಂಟ್ ತಗೊಳ್ರಿ ಅಂದ್ರೆ ಇವ್ರು ಡಾಕ್ಟರ್ ನೋಡಿದ್ರು ಮಕ ನೋಡ್ತಾರೆ, ಇವ್ರು ಬಸ್ರ್ಯಾರು ನೋಡಲ್ಲ, ಬಾಣ್ತಿಯರು ನೋಡಲ್ಲ ಅಂತ ಹೊರ್ಟೋಗ್ಬಿಡ್ತಾರೆ. ಅದೇ ಮೇಡಮ್ ಇದ್ದಿದ್ರೆ ಪ್ರೆಗ್ನೆಂಟ್ ಇವತ್ತು ಸಾಕು, ಅವ್ರು 3 ದಿವಸ ಬರ್ಲಿ, ಖಾಲಿ ಆಸ್ಪತ್ರೆ ಬಿದ್ದಿರ್ತತೆ, ನೊಣ ಹೊಡಿತಾರೆ. ಇವ್ ಹಾಸ್ಪಿಟ್ಲ್ ಅಂತೂ ಇದಾಗೋದಿಲ್ಲ. ಅವರನ್ನ ಇದ್ರೆ ಇನ್ನ ಇಷ್ಟು ಒಂದ್ 6-7 ತಿಂಗಳಿಗಿಂತ ಮೇಡಮ್ ಅವ್ರು ಬರೋ ಹೊತ್ತಿಗೆ ಅಕ್ಕಿರಾಂಪುರದ ಆಸ್ಪತ್ರೆ ಐತೆ ಅಂತ ಹಳ್ಳಿ ಸುತ್ತ ಹಳ್ಳಿಯರೆಲ್ಲ ಬಂದು ತೋರ್ಸ್ಕೊಂಡು ಹೋಗೋರು. ಇವ್ರು ಬಂದವ್ರಂದ್ರೆ ಒಳನಲ್ಲಿ KORATAGERE ಹತ್ತುತ್ತಾರೆ.
ಹ್ಞೂ
ಇವ್ ಸರ್ ಇವ್ರು ಬೇಡವೇ ಬೇಡ ಸರ್, ನಮಗೆ ತಮ್ಸ ಮೇಡಮ್ ಅವರೇ ಬೇಕು, ನಮ್ಗೆ ಒಳ್ಳೆ ಡಾಕ್ಟ್ರು ಬೇಕು ಸರ್. ಇವರು BP sugar ಅವ್ರು ನೋಡಲ್ಲ, ಒಂದ್ ಇದ್ ನೋಡಲ್ಲ ಸರ್. ಇವ್ರು ಬರೋದ್ಕಿನ್ನ ಬೀಗ ಬಡಿದ್ರು ಉತ್ತಮ. ಯಾಕೆ ಹೇಳು, ಹಳ್ಳಿಯರು ಸರ್, ಅಕ್ಕಿರಾಂಪುರ ಡಾಕ್ಟ್ರು ಗೊತ್ತಿಲ್ಲ, ನಾವು ಬೇರೆ ಕಡೆ ಎಲ್ಲ ನಾವು ಹೋಗಿ ತೋರ್ಸ್ಕೊಂಬ ಸರ್. ಇವ್ರು ವಡ್ಗೇರ್ಗೆ ಹಾಕರ್ತಾನೆ, ವಡ್ಗೇರಿಂದ ಇಲ್ಲಿಗೆ ಬರ್ತಾರೆ ಸರ್. ಕುಂದ್ಗನಹಳ್ಳಿ, ಬಟ್ಗೆರೆ ಎಲ್ಲ ಊರು ಇಲ್ಲಿ ಬರ್ತಾರೆ, ದಾಸರಳ್ಳಿಯಿಂದ ಬರ್ತಾರೆ ಸರ್.
ಹ್ಞೂ
ಇವ್ರು ಅಲ್ಲಿದ್ದು ತಿರ್ಗಾ ನೋಡಿದ್ರೆ ಆ ಕಡೆಗೆ ಹೆಲ್ಪ್ ಇರೋದು. ಯಾಕೆ ಹೇಳು, ಆಟೋಗಳು ಓಡಾಡ್ತವೆ, ಇಲ್ಲಿ ಆಟೋಗಳು ಇಲ್ಲ, ಬಸ್ಸಿನಲ್ಲಿ ಮಿನ್ನೆಪಳಲ್ಲಿ ಅವ್ರು ನಡ್ಕೊಂಡು ಇಲ್ಲಿ ಬಂದು ತೋರ್ಸ್ಕೊಂತ ಲೆಕ್ಕ ಹಾಕಡ್ರಿ ಸರ್, ಅವ್ರು ಬರ್ತಾರೆ ಅಂತಂದ್ರೆ. ಯಾಕೆ ಹೇಳು, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ.
ಇಡೀ 7 ಹಳ್ಳಿ ಅಲ್ಲ, ಇಡೀ 24 ಹಳ್ಳಿ 30 ಹಳ್ಳಿಯಿಂದ ಜನ ಬರೋರು ಇಲ್ಲಿ ತೋರ್ಸೋಕೆ. ಇದು ಜನಗಳಲ್ಲಿ ಮತ್ತೆ ಕ್ರಿಯೇಟ್ ಆಗಿದೆ. ಎಲ್ಲ ಬ್ಯಾಲ್ಯದಿಂದ ಬರ್ತಾರೆ, ಪೂರ್ವಾರ್ ಕಡೆಯಿಂದ ಸುಮಾರು ಜನ ನಡ್ಕೊಂಡು ಬಂದು ಎಷ್ಟೋ ಜನ ಬಂದು ಈ 11 ಗಂಟೆ ಆಯಿತು ಅಂದರೆ 4 ಗಂಟೆದಾಗ ಅವ್ರು ಊಟ ಮಾಡೋಕೆ ಬಿಡಲ್ಲ ಮೇಡಮ್ ಅವ್ರಿಗೆ. ಅಷ್ಟು ಜನ ಅವ್ರು ಟ್ರೀಟ್ಮೆಂಟ್ ತಗೊಳ್ತಾರೆ. ಈಗ ಇವ್ರು ಬಂದೇವ್ರೆ, ಒಬ್ರು ಯಾರನ್ನ ಟ್ರೀಟ್ಮೆಂಟ್ ತಗೊಂಡ್ರೆ ತೋರಿಸ್ಬಿಡ್ಲಿ, ಬಂದು ಬಗ್ ನೋಡೋದು ವಾಪಸ್ ಹೋಗೋದು ಅಂತ ಡಾಕ್ಟ್ರು ಬೇಕಾ?
ಹ್ಞೂ
ಜನನೇ ಇಲ್ವಲ್ಲ ಹಾಸ್ಪಿಟ್ಲಾಗೆ.
ಯಾಕೆ, ಏನು ಕಾರಣ?
ಕಾರಣ ಸರ್, ಅವ್ರು MBBS ಮಾಡೋರು ಅಷ್ಟೇ ಹೆಸರಿಗೆ.
ಹ್ಞೂ
ಏನೊಂದು ಅವರು ಒಂದು ಸ್ಟೆಥೋಸ್ಕೋಪಿಕ್ ಹಿಂಗೆ ಚೆಕ್ ಮಾಡಲ್ಲ, ಒಂದು ಇದು ಮಾಡಲ್ಲ, ಏನೊಂದು ಇಲ್ಲ.
ಯಾರು ಈಗ ಬಂದಿಲ್ಲ ಡಾಕ್ಟ್ರಾ?
ಈಗಿರೋ ಡಾಕ್ಟ್ರು.